ಹಾಯ್ ಹಲೋ ನಮಸ್ತೆ. ನಮ್ಮಮ್ಮ ಉಪ್ಪಿನಕಾಯಿ ಮಾಡವ್ರೆ, ಹೆಂಗೆ ಮಾಡೋರಂತ ನೋಡೋಣ ಬರ್ರಿ.
ನಮಸ್ಕಾರ ಎಲ್ರಿಗೂ. ಮನ್ಯಾಗ ರುಚಿಕರವಾಗಿ ಆರೋಗ್ಯಕರವಾಗಿರೋ ಉಪ್ಪಿನಕಾಯಿನ ಹ್ಯಾಂಗೆ ಮಾಡೋಣಂತ ನೋಡೋಣ ಬರ್ರಿ. ನಾನು 2 ಸ್ಪೂನು ಮೆಂತೆ, 3 ಸ್ಪೂನು ಸಾಸಿವೆನ ಹುರಿದು ಪೌಡ್ರ್ ಮಾಡಿರೋದು. ಈ ರೀತಿ ನಾನು ಯಾಕೆ ಒಂದು ಬೌಲಲ್ಲಿ ಹಾಕೊಳತ್ತೀನಿ ಅಂದ್ರೆ ಎಲ್ಲ ಪ್ರಮಾಣನೂ ಸರಿಯಾಗಿ ಬರಲಿ ಅನ್ನೋಕ್ಕೋಸ್ಕರ. ನಾವು ಮಾವಿನಕಾಯಿ ಎಷ್ಟು ತೊಗೊಂಡಿರ್ತೀವಿ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಬೆಳ್ಳುಳ್ಳಿನ ಎಷ್ಟು ಹಾಕೋತೀವಿ ಅಷ್ಟು ರುಚಿ ಆಗುತ್ತಂತ ಹೇಳ್ಬೋದು. ಅದಕ್ಕೆ ನಿಮ್ಮ ನಿಮ್ಮ ಇಷ್ಟ, ಎಷ್ಟು ನೀವು ಮಾವಿನಕಾಯಿ ತೊಗೊಂಡಿರ್ತೀರಿ ಅಷ್ಟು ಉಪ್ಪು, ಬೆಳ್ಳುಳ್ಳಿ ಉಪ್ಪನ್ನ ಯೂಸ್ ಮಾಡಿರಿ. ಇನ್ನು ರುಚಿಗೆ ತಕ್ಕಷ್ಟು ಖಾರನೂ, ನೀವು ಖಾರ ಜಾಸ್ತಿ ತಿಂತಾಯಿದ್ರೆ ಖಾರ ಜಾಸ್ತಿ ಹಾಕ್ಕೊಳ್ರಿ, ಖಾರ ಕಡಿಮೆ ತಿಂತಾಯಿದ್ರೆ ಖಾರನ ಕಡಿಮೆ ಹಾಕ್ಕೊಳ್ರಿ. ಈ ರೀತಿ ನಾನು ಯಾಕೆ ಎಲ್ಲನೂ ಇದು ಬೆಲ್ಲ ಎಲ್ಲನೂ ಯಾಕೆ ಮಿಕ್ಸ್ ಮಾಡ್ಕೊಳತ್ತೀನಿ ಅಂದ್ರೆ ಡೈರೆಕ್ಟು ಏನು ನಾವು ಉಪ್ಪಿನಕಾಯಿ ಬೌಲಿಗೆ ಹಾಕಿ ಮಾವಿನಕಾಯಿ ಬೌಲಿಗೆ ಹಾಕ್ತೀವಿ, ಅದು ಒಬ್ಬೊಬ್ಬರಿಗೆ ಅಳತೆ ಗೊತ್ತಾಗಂಗಿಲ್ಲ. ಆ ಅಳತೆ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಎಲ್ಲ ಅಳತೆನೂ ಕರೆಕ್ಟಾಗಿ ಹಾಕ್ದಂಗೆ ಆಗುತ್ತೆ ಮತ್ತು ಉಪ್ಪಿನಕಾಯಿ ಕೆಡೋದು ಇಲ್ಲ. ಅಂದರೆ ಎಷ್ಟು ಎಣ್ಣೆ ಎಷ್ಟು ಹಾಕಬೇಕು ಅನ್ನೋದೇನು ಒಬ್ಬೊಬ್ರಿಗೆ ಅಂದಾಜು ಗೊತ್ತಿರಲ್ಲ, ಅವರಿಗೆ ಈ ರೀತಿ ಉಪಯೋಗ ಆಗುತ್ತಂತ ಹೇಳ್ಬೋದು. ಏನೂ ಇಲ್ಲ, ಫಸ್ಟ್ ನಾನು ಮೆಂತೆ ಮತ್ತು ಜೀರಿಗೆ ಪೌಡ್ರ್ ಹಾಕಿರೋದು, ಉಪ್ಪು, ಬೆಲ್ಲ, ಬೆಳ್ಳುಳ್ಳಿ ಇಷ್ಟು ಒಂದೇ ಬೌಲ್ನಾಗ ಹಾಕಿ ಮಿಕ್ಸ್ ಮಾಡತ್ತೀನಿ. ಇನ್ನೊಂದು ಎಣ್ಣೆ ಎಷ್ಟು ಹಾಕಬೇಕು ಅಂದ್ರೆ ಇದು ಎಲ್ಲ ಮಿಶ್ರಣ ಏನೈತಿ ಪೂರ್ಣ ಎಣ್ಣೆ ಒಳಗೆ ಮುಳುಗಿ ಮತ್ತು ಅದ್ರ ಮೇಲೆ ಏನಂದ್ರೆ ಎಣ್ಣೆ ನಿಂತ್ಕೋಬೇಕು. ಅಷ್ಟು ನಾವು ಎಣ್ಣೆನ ಹಾಕಿದ್ವಿ ಅಂದ್ರೆ ನಾವು ಎಷ್ಟು ಮಾವಿನಕಾಯಿ ತೊಗೊಂಡಿರ್ತೀವಲ್ಲ ಅಷ್ಟಕ್ಕೆ ಮಿಶ್ರಣಕ್ಕೆ ಎಣ್ಣೆ ಕರೆಕ್ಟ್ ಆಗುತ್ತಂತ ಹೇಳ್ಬೋದು. ಈಗ ನೋಡ್ರಿ, ನನಗೆ ಎಣ್ಣೆ ಕಡಿಮೆ ಆಗೈತಿ. ಇನ್ನೂ ಸ್ವಲ್ಪ ಅಂದ್ರೆ ಮೇಲೆ ನಿಂತ್ಕೋಬೇಕು ಅಂತ ಹೇಳಿದ್ನಲ್ಲ, ಎಣ್ಣೆ ಅದ್ರ ಮೇಲೆ ಪೂರ್ಣ ಬಂದು ನಿಂತ್ಕೋತು ಅಂದ್ರೆ ನಾವು ಎಷ್ಟು ಮಾವಿನಕಾಯಿಗೆ ತೊಗೊಂಡಿರ್ತೀವಲ್ಲ ಅಷ್ಟು ಮಾವಿನಕಾಯಿಗೆ ಎಣ್ಣೆ ಸರಿಯಾಗಿ ತೊಗೊಂಡೇವಂತ ಅರ್ಥ. ಇನ್ನೊಂದು ಉಪ್ಪಿನಕಾಯಿ ಕೆಡಬಾರ್ದು ಅಂದ್ರೆ ಮೇನ್ ಟಿಪ್ಸ್ ಏನು ಅಂದ್ರೆ ನಾವು ಇವು ಬೌಲು ಮತ್ತು ಸ್ಪೂನು ಉಪ್ಪಿನಕಾಯಿ ಹಾಕೋ ಬಾಕ್ಸು ಏನು ತೊಗೊಂಡಿರ್ತೀವಲ್ಲ ಇವೆಲ್ಲ ಬಾಕ್ಸು ಹೆಂಗಿರಬೇಕು ಅಂದ್ರೆ ಫುಲ್ ಡ್ರೈ ಆಗಿರಬೇಕು. ಅಂದ್ರೆ ಒಂದು ಸ್ವಲ್ಪ ನೀರಿನ ಅಂಶ ತಾಕಿರಬಾರ್ದು. ಒಂದು ಸ್ವಲ್ಪ ಹಸಿ ಇತ್ತು ಅಂದ್ರೂ ಉಪ್ಪಿನಕಾಯಿ ಏನಂದ್ರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಇವನ್ನೆಲ್ಲ ಹಾಕಿ ನೀಟಾಗಿ ಇದನ್ನು ಆ ಮಿಶ್ರಣ ಜೊತೆ ಮಾವಿನಕಾಯಿನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ವಿ ಅಂದ್ರೆ ನಮ್ಮ ಉಪ್ಪಿನಕಾಯಿ ಏನಾಯಿತು, ರೆಡಿ ಆದಂಗೆ. ಅಷ್ಟಕ್ಕೂ ಎಣ್ಣೆ ಆಗುತ್ತೆ. ಇದನ್ನ ಏನು ಮಾಡಬೇಕು ಅಂದ್ರೆ ಒಂದಿನ ಪೂರ್ಣ ಹೊರಗಿಟ್ಟು ಮಾರನೇ ದಿನ ಏನು ಮಾಡಬೇಕು ಅಂದ್ರೆ ಆವಾಗ ನಾವು ಯಾವ ಬೌಲಿಗೆ ಹಾಕಿ ಇಟ್ಕೋಬೇಕಾಗಿರ್ತೈತಲ್ಲ ಬಾಕ್ಸಿಗೆ, ಆ ಬಾಕ್ಸಿಗೆ ಹಾಕಿ ಇಟ್ಕೋಬೇಕಾಗತ್ತೆ. ಯಾಕಂದ್ರೆ ಆವಾಗ ಎಲ್ಲ ಮಾವಿನಕಾಯಿಗೆ ಉಪ್ಪು, ಹುಳಿ, ಖಾರ ಸ್ವೀಟು ಎಲ್ಲನೂ ಏನಾಗುತ್ತೆ, ಹೀರ್ಕೊಂಡಂಗೆ ಆಗಿರ್ತೈತಿ. ಆವಾಗ ಉಪ್ಪಿನಕಾಯಿನೂ ಕೆಡೋದಿಲ್ಲ. ಮೇನ್ ಟಿಪ್ಸ್ ಮಾತ್ರ ಉಪ್ಪಿನಕಾಯಿಗೆ ಅದೇ ಏನಂದ್ರೆ ನಾವು ಹಸಿ ಇರೋ ಪಾತ್ರೆಗಳನ್ನು ಬಳಸಬಾರ್ದು ಅಷ್ಟೇ. ರೀತಿ ಎಲ್ಲನೂ ನೀಟಾಗಿ ಮಿಕ್ಸ್ ಆಗೋ ಥರ ನೋಡ್ಕೋಬೇಕು.
ಪ್ಲೀಸ್ ನಮ್ಮ ಅಮ್ಮನ ವಿಡಿಯೋಕ್ಕೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಕಮೆಂಟ್ ಮಾಡಿರಿ.